ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ನಮ್ಮೂರ ದೇವರ ಬಸವಣ್ಣನ ಅಭಿಷೇಕದ ವಿಡಿಯೋ ಮತ್ತು ಅಮಾವಾಸ್ಯೆ ಮನೆ ಪೂಜಾ ವಿಡಿಯೋ ಎಲ್ಲ ಎರಡೂ ಆಗಿತ್ತು. ಮೊದಲಿಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಪೂಜಾ ಎಲ್ಲ ಮುಗಿಸ್ಕೊಂಡು ನಾನು ಮನೆಯಲ್ಲಿ ಮನೆ ದೇವರದ ಎಲ್ಲ ಪೂಜಾ ಈ ರೀತಿಯಾಗಿತ್ತು ನಂದು. ಅಮಾವಾಸ್ಯೆಗೊಮ್ಮೆ ನಾನು ಎಲ್ಲ ದೇವರ ಅಭಿಷೇಕ ಮಾಡಿ ಕಾಸ ಪೂಜಾ ಮಾಡಿರ್ತೇನೆ. ಪ್ರತಿ ಅಮಾವಾಸ್ಯೆ ದಿವಸನೂ ಸಿದ್ಧಾರೂಢ ಮೂರ್ತಿ ಆಗಲಿ ಮತ್ತು ಮನೆಯಲ್ಲಿ ವೀರಭದ್ರೇಶ್ವರ ನಮ್ಮ ಮನೆ ದೇವರಾಗಲಿ ಎಲ್ಲ ದೇವರದ ಅಭಿಷೇಕ ಮಾಡಿರ್ತೇನೆ ನಾನು ಪ್ರತಿ ಅಮಾವಾಸ್ಯೆಗೊಮ್ಮೆ.
ಅಶ್ವಿನಿ ಪವಮಾನಂ ತೇಜೋಪೋ ದಿವ್ಯಾಸ್ತ್ರಕಿರಣೋಪೇಸಾದ್ರಿಮಣಿ. ಓಂ ಶ್ರೀ ಬಸವೇಶ್ವರಾಯ. ವಸ್ತ್ರಾಲಂಕಾರಂ ದೇವಿ ಪ್ರತಿಗೃಹತಾಂ. ಓಂ ಶ್ರೀ ಬಸವೇಶ್ವರಾಯ ನಮಃ. ಕುಂಕುಮಂ ಸಮರ್ಪಯಾಮಿ. ಅಕ್ಷತಾನದೌಲಾನಂ ದುರ್ಗಾಸುಬಿಲ್ವಪತ್ರತಾನ್ ಸಮರ್ಪಯಾಮಿ. ಮಹಾಭಕ್ತ ಪ್ರಸಿದ್ಧ ಪರಮೇಶ್ವರಾಯ ಅಕ್ಷತಾನ್ ಸಮರ್ಪಯಾಮಿ. ತ್ರಿದಳಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಚಕ್ರಂ ನಮಸ್ಸುಮಾನಂ ಏಕಬಿಲ್ವಂ ಶಿವಾರ್ಪಣಂ. ವನಸ್ಪತಿರಸಮೇತೋ ಗಂಗಾತತೋ ಗೌತಮಂ. ಅಗ್ರ ಸರ್ವದೇವಾನಾಂ ಧೂಪಂ ಪ್ರತಿಗೃಹತಾಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ
ಈ ರೀತಿ ಬಸವಣ್ಣನ ಅಭಿಷೇಕ ಆಯ್ಕಾಸ ಅಲಂಕಾರ ಮಾಡಿರ್ತಾರು. ಶ್ರಾವಣ ಮಾಸದ ಮೊದಲನೇ ದಿನದಿಂದ ಮತ್ತು ಕೊನೆಯ ದಿವಸದವರೆಗೂ ಪ್ರತಿ ದಿವಸ ಅಭಿಷೇಕ ಇರ್ತೈತಿ. ನಮ್ಮ ಊರಾಗಿನ ಎಲ್ಲರೂ ಅಭಿಷೇಕ ಮಾಡ್ತಾರೆ. ಮತ್ತು ಅವರ ಬಸವಣ್ಣ, ನಮ್ಮೂರು ಬಸವಣ್ಣನ, ದಾಸ್ತಿಕೊಪ್ಪ ಬಸವಣ್ಣನ ಮನೆ ದೇವರು ಯಾವ್ದು ಇರ್ತೈತಲ್ಲ, ಅವರು ಎಲ್ಲರೂ ಬೇರೆ ಊರಿನವರಾಗಲಿ, ಹಟ್ಟಿಹೊಳಿ, ಹುಂಚಿಕಟ್ಟಿ, MK Hubballi ಎಲ್ಲ ಕಡೆಯಿಂದನೂ ಅವರು ಅಭಿಷೇಕ ಮಾಡಿಸಿರ್ತಾರೆ. ಅದು ಪ್ರತಿ ದಿವಸ ಇರ್ತೈತಿ. ಮತ್ತು ಇದು ಆಂಜನೇಯ ಸ್ವಾಮಿಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇಲ್ಲಿ ಪೂಜೆ ಕಟ್ಸಿರು, ಆ ಥರದ ವಿಡಿಯೋ. ಆಮೇಲೆ ಇವತ್ತು ಪ್ರಸಾದ ಇತ್ತು. ಪೈಲಾ ದಿವಸ ದ್ಯಾಮಮ್ಮನ ಗುಡಿಯಾಗ ಅಭಿಷೇಕ ಆಗಿ ಅವತ್ತು ಅಲ್ಲಿ ಪ್ರಸಾದ ಇರ್ತೈತಿ. ಇವತ್ತು ಬಸವಣ್ಣನ ಗುಡಿಯಾಗ ಅಭಿಷೇಕದ್ದು ಮತ್ತು ಪ್ರಸಾದದ ಎಲ್ಲ ಇತ್ತು. ಎಲ್ಲರೂ ಮನೆ ಮನೆ ಎಲ್ಲರೂ ಹೆಂಗಸರು ಗಂಡಸರು ಎಲ್ಲರೂ ಪ್ರಸಾದ ಬಂದು ಅಲ್ಲೇ ಗುಡಿಯೊಳಗೆ ಸ್ವೀಕಾರ ಮಾಡ್ತಾರೆ. ಈ ರೀತಿ ನಾವು ಎಲ್ಲರೂ ಕೂಡಿಕಾಸ ಹೋಗಿ ಪ್ರಸಾದ ಸ್ವೀಕರಣೆ ಮಾಡಿದ್ದು. ಅಂದ್ರೆ ಇದು ಒಂಥರ ಚಂದ ಅನಿಸ್ತು, ಜಾತ್ರೆ ಹಬ್ಬದ ಥರ ಅನಿಸ್ತೈತೆ ನಮಗೆ. ಪ್ರತಿ ವರ್ಷವೂ ಹೋಗ್ತೇವೆ ನಾವು ಗುಡಿಗೆ. ಪ್ರಸಾದ ಮಾತ್ರ ಭಾಳ ರುಚಿಯಾಗಿ ಮತ್ತು ಟೇಸ್ಟು ಆಗಿತ್ತು. ಈ ರೀತಿ ಇವತ್ತಿನ ಅಮಾವಾಸ್ಯೆ ಪೂಜಾ ಮತ್ತು ನಮ್ಮೂರು ಬಸವಣ್ಣನ ಅಭಿಷೇಕದ ಪೂಜಾ ನಿಮ್ಮೊಂದಿಗೆ ಹಂಚ್ಕೊಂಡನು. ನನ್ನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ಅಂತ ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.